ಸರ್ವಶಕ್ತರಾದ ದೇವರೇ ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ದೇವರೇ ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ದೇವರೇ ನಿಮಗೆ ಸ್ತೋತ್ರ. ಯೆಹೋವ ದೇವರೇ ನಿಮಗೆ ಸ್ತೋತ್ರ. ಯೆಹೋವ ಹಿರೇ ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್ ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ ನಿಮಗೆ ಸ್ತೋತ್ರ. ಯೆಹೋವ ರುವಾ ನಿಮಗೆ ಸ್ತೋತ್ರ. ಯೆಹೋವ ರಫಾ ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್ ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬನ ದೇವರೇ ನಿಮಗೆ ಸ್ತೋತ್ರ. ದಾವೀದನ ದೇವರೇ, ಪ್ರವಾದಿ ದಾನಿಯೇಲನ ದೇವರೇ ನಿಮಗೆ ಸ್ತೋತ್ರ. ಮೂಲ ಪಿತೃಗಳ ದೇವರೇ ನಿಮಗೆ ಸ್ತೋತ್ರ. ಪರಾತ್ಪರರಾದ ದೇವರೇ ನಿಮಗೆ ಸ್ತೋತ್ರ. ಜೀವಸ್ವರೂಪರಾದ ದೇವರೇ ನಿಮಗೆ ಸ್ತೋತ್ರ. ವಾಗ್ದಾನಗಳನ್ನು ವಾಗ್ದಾನಗಳ ದೇವರೇ ನಿಮಗೆ ಸ್ತೋತ್ರ. ವಾಗ್ದಾನಗಳನ್ನು ನೆರವೇರಿಸುವ ದೇವರೇ ನಿಮಗೆ ಸ್ತೋತ್ರ. ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸುವ ದೇವರೇ ನಿಮಗೆ ಸ್ತೋತ್ರ. ನಮ್ಮ ಬಗ್ಗೆ ಯೋಜನೆಯನ್ನು, ಒಳ್ಳೆಯ ಯೋಜನೆಯನ್ನು ರೂಪಿಸಿರುವ ದೇವರೇ ನಿಮಗೆ ಸ್ತೋತ್ರ. ಸದಾಕಾಲ ನಮ್ಮ ಜೊತೆಯಲ್ಲೇ ಇದ್ದು ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವ ದೇವರೇ ನಿಮಗೆ ಸ್ತೋತ್ರ. ಯೇಸುವೇ, ನಿಮ್ಮ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಯೇಸುವೇ, ರಕ್ಷಣೆ ನೀಡುವಂತಹ ನಿಮ್ಮ ಅತಿ ಶ್ರೇಷ್ಠವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಬಿಡುಗಡೆ ನೀಡುವ ನಿಮ್ಮ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸಮಾಧಾನ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸೌಖ್ಯ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಶತ್ರುವಿನ ಕೋಟೆ ನಾಶ ಮಾಡುವಂತಹ ನಿಮ್ಮ ಅತಿ ಉನ್ನತವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಶತ್ರುವಿನ ಸಕಲ ಯೋಜನೆಗಳನ್ನು ನಿಷ್ಕ್ರಿಯಗೊಳಿಸುವಂತಹ ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಜಯ ನೀಡುವ ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವಂತಹ ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ ಸ್ವಾಮಿ. ಅಪ್ಪ, ಹೆಬ್ರಿಯರಿಗೆ ಬರೆದ ಪತ್ರ ಹದಿಮೂರನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ. ಹೆಬ್ರಿಯರಿಗೆ ಬರೆದ ಪತ್ರ ಹದಿಮೂರನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ, ಹಣದಾಸೆಗೆ ಬಲಿಯಾಗಬೇಡಿ, ನಿಮಗೆ ಇರುವುದರಲ್ಲಿಯೇ ತೃಪ್ತರಾಗಿರಿ ಎನ್ ನಿಮಗೆ ಇರುವುದರಲ್ಲಿಯೇ ತೃಪ್ತರಾಗಿರಿ, ಎಂದೆಂದಿಗೂ ನಾನು ನಿಮ್ಮನ್ನು ಕೈ ಬಿಡಲಾರೆ, ತ್ಯಜಿಸಲಾರೆ ಎಂದು ವಾಗ್ದಾನ ಮಾಡಿದಿರಿ ಸ್ವಾಮಿ. ಈ ವಾಗ್ದಾನಕ್ಕಾಗಿ ಸ್ತೋತ್ರ. ನೀವು ಮಾಡಿದ ವಾಗ್ದಾನಕ್ಕಾಗಿ ಸ್ತೋತ್ರ. ಅಪ್ಪ, ಇಷ್ಟು ವರ್ಷಗಳ ಕಾಲ ಹಣದಾಸೆಗೆ ಬಲಿಯಾಗಿ, ಅಪ್ಪ ಹಣದಾಸೆಗೆ ಬಲಿಯಾಗಿ ಲೋಕದ ವ್ಯಾಮೋಹಕ್ಕೆ ಒಳಗಾಗಿ ನಾವು ಮಾಡಿಕೊಂಡಿರುವಂತಹ ಸಕಲ ವಿಧವಾದ ಸಮಸ್ಯೆಗಳು, ನಾವು ಮಾಡಿದಂಥ ಪಾಪಗಳು ಎಲ್ಲವನ್ನೂ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ಎಲ್ಲವೂ ನಮ್ಮನ್ನು ಬಾಧಿಸುತ್ತಿದೆ, ಎಲ್ಲವೂ ನಮ್ಮನ್ನು ಕಾಡುತ್ತಿದೆ. ಈ ಹಣದ ಸಮಸ್ಯೆಯಿಂದ ಶಾಂತಿ ಸಮಾಧಾನವನ್ನು ಕಳೆದುಕೊಂಡಿದ್ದೇವೆ. ಹಣದ ಸಮಸ್ಯೆಯಿಂದ ನೆಮ್ಮದಿಯನ್ನು ಕಳೆದುಕೊಂಡಿದ್ದೇವೆ. ಹಣದ ಸಮಸ್ಯೆಯಿಂದ ಆರೋಗ್ಯವನ್ನು ಕಳೆದುಕೊಂಡಿದ್ದೇವೆ ಸ್ವಾಮಿ. ಅಪ್ಪ, ನಿಮ್ಮೊಂದಿಗೆ ಒಂದು ಒಳ್ಳೆಯ ಪ್ರೀತಿ ಬಾಂಧವ್ಯದಿಂದ ಇರಲು ಸಾಧ್ಯವಾಗುತ್ತಿಲ್ಲ ದೇವ. ಅಪ್ಪ, ಈ ವಾಗ್ದಾನ ಹಿಡಿದು ಪ್ರಾರ್ಥಿಸುತ್ತಿದ್ದೇನೆ. ಈ ವಾಗ್ದಾನ ಹಿಡಿದು ನಾನು ಮೊರೆ ಇಡುತ್ತಿದ್ದೇನೆ ಸ್ವಾಮಿ. ಈ ಮುಂದಿನ ದಿನಗಳಲ್ಲಿ ನಾನು ಯಾವುದೇ ಸಮಯದಲ್ಲೂ ಯಾವುದೇ ಸಂದರ್ಭದಲ್ಲೂ ಹಣದಾಸೆಗೆ ಹಾಗೂ ಲೋಕದ ವ್ಯಾಮೋಹಕ್ಕೆ ಒಳಗಾಗದೆ ಅಪ್ಪ ನಾನು ಜೀವಿಸಲು, ಜೀವನ ಮಾಡಲು ನನಗೆ ಪರಿಶುದ್ಧವಾದ ಮನಸ್ಸನ್ನು ಕರುಣಿಸಿರಿ ಸ್ವಾಮಿ. ಪರಿಶುದ್ಧವಾದ ಮನಸ್ಸನ್ನು ಕರುಣಿಸಿರಿ. ಈ ಲೋಕವು ನನ್ನನ್ನು ಯಾವುದೇ ರೀತಿಯಿಂದಲೂ ಆಸೆ ಆಸೆಯನ್ನಿಟ್ಟು ಆಸೆಯನ್ನು ನೀಡಿ ಕಾ ನನ್ನನ್ನು ಅಪ್ಪ ಅದು ಪ್ರೇರೇಪಿಸದ ಹಾಗೆ, ಆ ಪ್ರೇರಣೆಗೆ ನಾನು ಒಳಗಾಗದಂತೆ ನನ್ನನ್ನು ಆಶೀರ್ವದಿಸಿರಿ, ನನ್ನನ್ನು ಬಲಪಡಿಸಿರಿ ಸ್ವಾಮಿ. ಪರಿಶುದ್ಧಾತ್ಮರೇ, ನಾನು ಮುಂದಿನ ಜೀವನ ಉಳಿದ ದಿನಗಳು ನಾನು ಪರಿಶುದ್ಧವಾಗಿಯೂ ಪ್ರಾಮಾಣಿಕವಾಗಿಯೂ ಜೀವಿಸುವಂತೆ ನನ್ನನ್ನು ಆಶೀರ್ವದಿಸಿರಿ. ಅಪ್ಪ ತಂದೆಯೇ, ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದಿರಿ, ನಿಮ್ಮ ಕಣಜಗಳು ಸದಾ ತುಂಬಿರುವಂತೆ, ನಿಮ್ಮ ಎಲ್ಲ ಪ್ರಯತ್ನಗಳು ಸಫಲವಾಗುವಂತೆ ನಾನು ಆಶೀರ್ವದಿಸಿ ಆಶೀರ್ವದಿಸುವೆನು ಎಂದು ವಾಗ್ದಾನ ಮಾಡಿದಿರಿ. ಆ ವಾಗ್ದಾನಕ್ಕಾಗಿ ಸ್ತೋತ್ರ, ಆ ವಾಗ್ದಾನಕ್ಕಾಗಿ ಸ್ತೋತ್ರ ಸ್ವಾಮಿ. ನಮ್ಮ ಕಣಜಗಳು ಸದಾ ತುಂಬಿರುವಂತೆ, ನಮ್ಮ ಎಲ್ಲ ಪ್ರಯತ್ನಗಳು, ನಮ್ಮ ಎಲ್ಲ ಒಳ್ಳೆಯ ಪ್ರಯತ್ನಗಳು ಸಫಲವಾಗುವಂತೆ ನೀವು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ, ನೀವು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ಇಲ್ಲಿಯ ತನಕ ಇಲ್ಲಿಯ ತನಕ ನಾನು ಜೀವಿಸಿದ ಜೀವನಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ. ಇಲ್ಲಿಯ ತನಕ ಜೀವಿಸಿದ ಜೀವನಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ. ಪರರನ್ನು ನೋಡಿ ಆಸೆಪಟ್ಟು, ಪರರ ವಿಷಯದಲ್ಲಿ ಚಿಂತಿಸಿ ಹಣದಾಸೆಗೆ ಬಲಿಯಾಗಿ ಹಣದಾಸೆಗೆ ಬಲಿಯಾಗಿ ಸಾಲಗಳನ್ನು ಮಾಡಿಕೊಂಡು ಸಾಲಗಳನ್ನು ತೀರಿಸಲಾಗದೆ ನಾನು ಕಳೆದುಕೊಂಡಂತಹ ಅತಿ ಪರಿಶುದ್ಧವಾದ ಸಮಯ, ಆ ಸಮಯಕ್ಕಾಗಿ ಈಗ ನಾನು ವ್ಯಥೆ ಪಡುತ್ತಿದ್ದೇನೆ ಸ್ವಾಮಿ. ಆದರೆ ಈ ವಾಗ್ದಾನಗಳನ್ನು ಆಲಿಸಿದ ನಾನು, ಈ ವಾಗ್ದಾನಗಳನ್ನು ಆಲಿಸಿದ ನಾನು, ಈ ವಾಗ್ದಾನದ ಮೇಲೆ ನಾನು ಭರವಸೆ ಇಡುತ್ತೇನೆ. ಹಣದಾಸೆಗೆ ನಾನು ಇನ್ನು ಮುಂದೆ ಬಲಿಯಾಗುವುದಿಲ್ಲ. ನನಗೆ ಇರುವುದರಲ್ಲಿ ನಾನು ತೃಪ್ತರಾಗಿ ಜೀವಿಸಲು, ನಾನು ನನ್ನಲ್ಲಿರುವುದರಲ್ಲಿ ತೃಪ್ತನಾಗಿ ಜೀವಿಸಲು ಹಾಗೂ ಇರುವುದರಲ್ಲಿ ಸಂತುಷ್ಟನಾಗಿ ಜೀವಿಸಲು ನಾನು ಪ್ರಯತ್ನಿಸುತ್ತೇನೆ ಸ್ವಾಮಿ. ಏಕೆಂದರೆ ನೀವು ನೀಡಿದ ಎರಡು ವಾಗ್ದಾನಗಳು, ಆ ಎರಡು ವಾಗ್ದಾನಗಳಲ್ಲಿ ನಾನು ಭರವಸೆ ಇಡುತ್ತೇನೆ. ಎಂದೆಂದಿಗೂ ನಾನು ನಿನ್ನನ್ನು ಕೈ ಬಿಡಲಾರೆ, ನಿನ್ನನ್ನು ತ್ಯಜಿಸಲಾರೆ ಎಂದು ವಾಗ್ದಾನ ಮಾಡಿದಿರಿ. ಆ ವಾಗ್ದಾನಕ್ಕಾಗಿ ಸ್ತೋತ್ರ. ಆ ವಾಗ್ದಾನದಲ್ಲಿ ನೂರಕ್ಕೆ ನೂರು ನೂರು ನೂರರಷ್ಟು ನಾನು ವಿಶ್ವಾಸವಿಡುತ್ತೇನೆ, ನಂಬಿಕೆ ಇಡುತ್ತೇನೆ, ಭರವಸೆ ಇಡುತ್ತೇನೆ ಸ್ವಾಮಿ. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ನೀವು ಮಾಡಿದ ಆ ವಾಗ್ದಾನ, ನಿಮ್ಮ ಕಣಜಗಳು ಸದಾ ತುಂಬಿರುವಂತೆ, ನಿಮ್ಮ ಎಲ್ಲ ಪ್ರಯತ್ನಗಳು ಸಫಲವಾಗುವಂತೆ ನಾನು ಅನುಗ್ರಹಿಸುತ್ತೇನೆ ಎಂದು ವಾಗ್ದಾನ ಮಾಡಿದಿರಿ. ಆ ವಾಗ್ದಾನಕ್ಕಾಗಿ ಸ್ತೋತ್ರ. ಆ ಪರಿಶುದ್ಧವಾದ ವಾಗ್ದಾನಕ್ಕಾಗಿ, ಆ ಶ್ರೇಷ್ಠ ವಾಗ್ದಾನಕ್ಕಾಗಿ ಸ್ತೋತ್ರ ಸ್ವಾಮಿ, ಸ್ತೋತ್ರ, ಸ್ತೋತ್ರ. ಇಬ್ರಿಯರಿಗೆ ಬರೆದ ಪತ್ರ ಹದಿಮೂರನೇ ಅಧ್ಯಾಯ ಐದನೇ ವಾಕ್ಯ ನುಡಿಯುವ ಹಾಗೆ, ಅಪ್ಪ ನೀವೇ ನನಗೆ ಸಹಾಯಕರು, ನೀವೇ ನನಗೆ ಸಹಾಯಕರು, ನೀವೇ ನನ್ನ ರಕ್ಷಕರು, ನೀವೇ ನನ್ನ ಒಡೆಯರು, ನೀವೇ ನನ್ನ ದೇವರು. ಅಪ್ಪ, ನನ್ನ ಎಲ್ಲ ಸಮಸ್ಯೆಗಳನ್ನು ಎಲ್ಲ ಸಮಸ್ಯೆಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಎಲ್ಲ ಬಲಹೀನತೆಗಳನ್ನು ನಿಮಗೆ ನಾನು ಸಮರ್ಪಿಸುತ್ತೇನೆ ಸ್ವಾಮಿ. ನನ್ನಲ್ಲಿರುವ ಎಲ್ಲ ಕುಂದುಕೊರತೆಗಳನ್ನು ನಿಮಗೆ ಒಪ್ಪಿಸಿಕೊಡುತ್ತಿದ್ದೇನೆ. ನನಗೆ ಏನು ಬೇಕು ಏನು ಬೇಡ ಎಲ್ಲವನ್ನು ಅರಿತ ದೇವರು ನೀವಾಗಿದ್ದೀರಿ. ಎಲ್ಲವನ್ನು ಒದಗಿಸುತ್ತಿರುವ ದೇವರು ನೀವಾಗಿದ್ದೀರಿ. ಆದರೂ ಕೂಡ ನಾನು ಅತಿಯಾಸೆ ಅತಿಯಾಸೆಗಾಗಿ ಅತಿ ಆಸೆ ಪಟ್ಟು ಯೇಸುವೆ, ಈ ಲೋಕಕ್ಕೆ ಲೋಕವನ್ನು ತೃಪ್ತಿಪಡಿಸಲು, ಲೋಕದ ವ್ಯಕ್ತಿಗಳನ್ನು ತೃಪ್ತಿಪಡಿಸಲು ನಾನು ಹಣದಾಸೆಗೆ ಬಲಿಯಾಗಿ ಬಿಟ್ಟೆ ಅಪ್ಪ. ಇನ್ನು ಮುಂದೆ ನಾನು ಆ ರೀತಿ ಆಗುವುದಿಲ್ಲ ಎಂದು ನಾನು ನಂಬುತ್ತೇನೆ. ನಾನು ಅದೇ ರೀತಿ ನಾನು ಜೀವಿಸುತ್ತೇನೆ. ಹಣದಾಸೆಗೆ ಬಲಿಯಾಗದೆ ನಾನು ಜೀವಿಸುತ್ತೇನೆ ಸ್ವಾಮಿ. ನೀವು ಏನು ಕೊಡುವಿರೋ ಅದರಲ್ಲೇ ನಾನು ತೃಪ್ತನಾಗಿರುತ್ತೇನೆ. ಏಕೆಂದರೆ ನೀವು ನನ್ನನ್ನು ಕೈ ಬಿಡದ ದೇವರು. ನೀವು ನನ್ನನ್ನು ರಕ್ಷಿಸಿ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿ ಕಾದು ಮುನ್ನಡೆಸುವ ದೇವರು ನೀವಾಗಿದ್ದೀರಿ. ಯೇಸುವೇ ನಿಮಗೆ ಸ್ತೋತ್ರ, ಯೇಸುವೇ ನಿಮಗೆ ವಂದನೆ, ಯೇಸುವೇ ನಿಮಗೆ ಆರಾಧನೆ, ಯೇಸುವೇ ನಿಮಗೆ ಮಹಿಮೆ. ಹಾಲೆಲೂಯ್ಯ, ಹಾಲೆಲೂಯ್ಯ, ಹಾಲೆಲೂಯ್ಯ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಈ ವಾಗ್ದಾನಕ್ಕಾಗಿ ಸ್ತೋತ್ರ, ಈ ವಾಗ್ದಾನಕ್ಕಾಗಿ ಸ್ತೋತ್ರ. ಯೇಸುವೇ, ಯೋಹಾನನ ಬರೆದ ಶುಭ ಸಂದೇಶ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ. ನನ್ನ ಹೆಸರಿನಲ್ಲಿ ನೀವು ಏನನ್ನು ಕೇಳಿದರು ಅದನ್ನು ನಾನು ಮಾಡಿಯೇ ತೀರುವೆನೆಂದು ವಾಗ್ದಾನ ಮಾಡಿದಿರಿ ಸ್ವಾಮಿ. ಹೌದು ದೇವ, ಹಣದಾಸೆಗೆ ಬಲಿಯಾಗದೆ ಇರುವುದರಲ್ಲೇ ತೃಪ್ತನಾಗಿ ಜೀವಿಸುವಂತಹ ಜ್ಞಾನವನ್ನ, ವಿವೇಕವನ್ನ ಕರುಣಿಸಿರಿ. ಕರುಣಿಸುವುದಕ್ಕಾಗಿ ಸ್ತೋತ್ರ. ಆ ಒಳ್ಳೆಯ ಜ್ಞಾನ, ಒಳ್ಳೆಯ ವಿವೇಕದಿಂದ ನಾನು ಜೀವಿಸಲು ನನಗೆ ಬೇಕಾದ ಬಲವನ್ನು ನೀಡಿರಿ. ಪರಿಶುದ್ಧಾತ್ಮರಿಂದ ನನ್ನನ್ನು ತುಂಬಿಸಿರಿ. ಲೋಕದ ಲೋಕದ ಇಚ್ಛೆಗಳಿಗೆ ನಾನು ಒಳಗಾಗದಂತೆ, ಲೋಕದ ಇಚ್ಛೆಗಳಿಗೆ ನಾನು ಒಳಗಾಗದಂತೆ ನನ್ನನ್ನು ಆಶೀರ್ವದಿಸಿರಿ, ನನ್ನನ್ನು ಬಲಪಡಿಸಿರಿ ಸ್ವಾಮಿ. ಈ ಎಲ್ಲ ಬೇಡಿಕೆಗಳನ್ನು ಎಲ್ಲ ಬೇಡಿಕೆಗಳನ್ನು ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮದ ಮುಖಾಂತರ ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಆಮೀನ್, ಆಮೀನ್, ಆಮೀನ್.
ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು, ನಿಮ್ಮ ಕುಟುಂಬದಲ್ಲಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸಲಿ. ಆಮೇನ್.